ಬ್ರೇಕ್ ಪ್ಯಾಡ್ಸು ಬಂದಿದೆ ಗುರು. ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ಆಲ್ಮೋಸ್ಟ್ ಎಂಡಿಗೆ ಬಂದಿದೆ. ತೋರಿಸ್ತೀನಿ ತಡೀರಿ ಈಗ ನಿಮಗೆ. ಹೆಂಗೆ ಹಳೆ ಜಾಕಿ TVS XL heavy duty ಒಂದು ಪರಕೆ ಕಡ್ಡಿಲಿ ತೋರಿಸ್ತೀನಿ ನಿಮಗೆ ಏನು ಅಂತ. ನೀವು ನಿಮ್ಮ ಗಾಡಿ ಬ್ರೇಕ್ ಪ್ಯಾಡ್ಸ್ನ ಚೆಕ್ ಮಾಡ್ಕೊತಾರೆ ಈ ಥರ. ಇವಾಗ ಝೂಮ್ ಮಾಡೋಣ ಸ್ವಲ್ಪ. ಹಾಂ,
ಇದಿದೆಯಲ್ಲ ಇದು ನೋಡಿ, ಇದು ಫುಲ್ ಎಂಡಿ ಬಂದ್ಬಿಟ್ಟಿದೆ. ಇನ್ನು 200 ಕಿಲೋಮೀಟ್ರ್ ಬರುತ್ತಲ್ಲೋ ಗೊತ್ತಿಲ್ಲ. ಹಾಂ, ಝೂಮ್ ಮಾಡಿದ್ರೆ ಇನ್ನೂ ನೀಟಾಗಿ ಕಾಣ್ತಿದೆ ನೋಡಿ.
ಇವಾಗ ಇದನ್ನು ಚೇಂಜ್ ಮಾಡಿಸ್ಬೇಕು. ಅವಾಗ ಏನು ಹೇಳ್ತಿದ್ದೆ ಅಂದರೆ, ಫಸ್ಟ್ ಆಫ್ ಆಲು ಇದು one of the rarest motorcycles. ಅದರಿಂದ ಇದ್ರದ್ದು ಪಾರ್ಟ್ಸ್ ಎಲ್ಲ ಸ್ಟಾಕಲ್ಲಿ ಇರೋದೇ ಇಲ್ಲ ಗುರು. ಬೆಂಗಳೂರಿನಲ್ಲಿ ಗಾಡಿ ಇರೋದೇ ತುಂಬ ಕಮ್ಮಿ, ಆಲ್ ಓವರ್ ಇಂಡಿಯಾನೂ ತುಂಬಾ ಕಮ್ಮಿ. ಅಂದರೆ ತುಂಬ ರೇರ್ ಸೂಪರ್ ಬೈಕು ಇದು. ಫ್ರಂಟ್ ಬಂದು ಡ್ಯುಯಲ್ ಡಿಸ್ಕ್, ಸೂಪರ್ ಬೈಕಿಗೆ ಬರೋದೆಲ್ಲ ಡ್ಯುಯಲ್ ಡಿಸ್ಕೆ. ಎರಡು ಕಡೆನೂ ಫುಲ್ಲು ವೇರ್ ಔಟ್ ಆಗೋಗಿದೆ. ಇನ್ನು 10% ಇಲ್ಲ, ಒಂದು 5% ಇದೆ ಅಷ್ಟೇ. ಒಂದು ರೈಡ್ ಹೋಗ್ಬಿಟ್ಟು ಚೆನ್ನಾಗಿ ಬಾರ್ಸಾಡ್ಬಿಟ್ರೆ ಅಲ್ಲಿಗೆ ಎಂಡ್ ಬಂದ್ಬಿಡುತ್ತೆ. ಆಮೇಲೆ ಮೆಟಲ್ ಟು ಮೆಟಲ್ ರಬ್ ಆಗೋ ಚಾನ್ಸಸ್ ಜಾಸ್ತಿ. ಇನ್ನೊಂದೇನಂದ್ರೆ, ಈ ಥರ ರೇರ್ ಗಾಡಿಗಳನ್ನ ಇಟ್ಟಾಗ ಅದ್ರದ್ದು ಸ್ಪೇರ್ ಪಾರ್ಟ್ಸ್ಗಳಿಗೆ ತುಂಬ ಕಾಯ್ಬೇಕಾಗುತ್ತೆ. ಬ್ರ್ಯಾಂಡ್ ಅವರು ಎಲ್ಲ ಸ್ಟಾಕಲ್ಲಿ ಇಟ್ಕೊಂಡಿರಲ್ಲ, ಯಾವಾಗಲೂ ಆರ್ಡ್ರ್ ಕೊಟ್ಟಂಗೆ ತರಿಸ್ತಾರೆ. ಅದಕ್ಕೆ 40 ದಿವಸ ಮೇಲಾಗುತ್ತೆ. ಅದಕ್ಕೆ ಟ್ರ್ಯಾಂಪ್ ಅವ್ರಿಗೆ ಫೋನ್ ಮಾಡಿದೆ. ಲಕ್ಕೀಲಿ ಬ್ರೇಕ್ ಪ್ಯಾಡ್ಸ್ ಅವೈಲೇಬಲ್ ಇದೆ. ಇವಾಗ ಬ್ರೇಕ್ ಪ್ಯಾಡ್ಸ್ನ ಹೋಗಿ ಟ್ರ್ಯಾಂಪಲ್ಲಿ ತೊಗೊಂಡು ಅಲ್ಲೇ ಹಾಕಿಸ್ಬೇಕು. ಅದ್ರ ಜೊತೆಗೆ ಈ ಮಿರರ್ಸ್ ಇದೆಯಲ್ಲ, ಇದು ಲೂಸ್ ಆಗಿಬಿಟ್ಟೈತಲ್ಲ, ಇದು ಲಾಸ್ಟ್ ಟು ಲಾಸ್ಟ್ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಇದೊಂದು ಪ್ರಾಬ್ಲಮ್ ಇದೆ ಟ್ರ್ಯಾಮ್ ಗಾಡಿನಲ್ಲಿ. ನನ್ನ ಗಾಡಿ ಅಂತಲ್ಲ, ಸ್ಟ್ರೀಟ್ ಟ್ರಿಪ್ಪಲ್ಲು, ಸ್ಪೀಡ್ ಟ್ರಿಪ್ಪಲ್ಲು ಇವ್ರದ್ದು ಮಿರರ್ಸು ಇದೊಂದು ಇದೆ, ಇದೊಂದು ಪ್ರಾಬ್ಲಮ್ಮು. ಅದು ಕಾಮನ್ ಪ್ರಾಬ್ಲಮ್ ಅಂತದು. ಇದಕ್ಕೆ ಏನು ಮಾಡ್ಬೋದು ಸೊಲ್ಯೂಷನ್ ಅಂದರೆ, ಫೆವಿಕ್ವಿಕ್ ಹಾಕ್ಬಿಟ್ಟು ಅಲ್ಲಿ ಈ ಥರ ಒಂದು ಪೊಸಿಷನ್ ಕೂರಿಸ್ಬೋದು. ಅದೇ ಪೊಸಿಷನ್ ಕೂತ್ಕೊಳೋದು ಅಷ್ಟೇ. ಒಂದ್ಸರಿ ಹಿಂಗಂದ್ರೆ ಫೆವಿಕ್ವಿಕ್ ಕಿತ್ಕೊಂಡು ಹೋಗುತ್ತೆ, ಮತ್ತೆ ಇನ್ನೊಂದ್ಸರಿ ಫೆವಿಕ್ವಿಕ್ ಹಾಕು, ಅದೆಲ್ಲ ತಲೆನೋವು. ಅದಕ್ಕೆ ಮಿರರ್ನ ಚೇಂಜ್ ಮಾಡೋದಕ್ಕೆ ಕೇಳಿದೆ, ಇದೇನಿದು ಹಿಂಗಾಗಿದೆಯಲ್ಲ, ವ್ಯಾರಂಟಿಲಿ ಆಗುತ್ತಾ ಅಂತ. ಅವರು ವ್ಯಾರಂಟಿಲಿ ಕವರ್ ಮಾಡೋದ ಅಂದ್ರು. ಏನಕ್ಕೆ ಇದು ಯೂಸ್ ಆಗಿ ಯೂಸ್ ಆಗಿ ಲೂಸ್ ಆಗಿದೆ ಅಂತ. ಅವರು ಹೋಗ್ಲಿ ಮಿರರ್ನ ಕೊಡಿ ಹಾಕ್ಸ್ಬಿಡ್ತೀನಿ ಹೊಸದು ಅಂದರೆ, ಮಿರರ್ ಸ್ಟಾಕಲ್ಲೇ ಇಲ್ಲ ಇದು. ಆಲ್ ಓವರ್ ಇಂಡಿಯಾ ಇಲ್ಲ ಇದು ಸ್ಟಾಕಲ್ಲಿ. ಕೊನೆಗೆ ಆರ್ಡರ್ ಕೊಟ್ಟಿದ್ದಾರೆ, ಆರ್ಡರ್ ಬರೋದು ಯಾವ ಕಾಲಕ್ಕೋ ಗೊತ್ತಿಲ್ಲ. 1.5 ತಿಂಗಳ, 1 ತಿಂಗಳ, ಏನ್ ಕತೆನೋ ಗೊತ್ತಿಲ್ಲ ಗುರು. ಈ ಮಿರರ್ ಇಲ್ದಲೇ ಓಡಾಡ್ಬೇಕು ನಾನು. ಅದೊಂತಲ್ಲಿ ನಾವು ಇದರ ಗಾಡಿಗಳು ಇಟ್ಟರೆ ಪಾರ್ಟ್ಸ್ ಅವೈಲಬಿಲಿಟಿನೇ ಕಮ್ಮಿ. ಆಮೇಲೆ ಇಂಡಿಕೇಟ್ರು ಅಷ್ಟೇ, ಹಿಂದೆ ಒಂದು ಲೆಫ್ಟ್ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ಯಾಟಿಕ್ ಆಗಿದೆ, ಆದ್ರೆ ಅದನ್ನು ವ್ಯಾರಂಟಿಲಿ ಕವರ್ ಮಾಡ್ತಾ ಇದ್ದಾರೆ, ಅದು ಆರ್ಡರ್ ಹಾಕಿದ್ದಾರೆ. ನಾನು ಹೇಳ್ತೀನಲ್ಲ, ರೇರ್ ಬೈಕ್ಗಳು ಇಟ್ಟರೆ ಇದೊಂದು ಚಾಲೆಂಜು. ನಾನು ಅದಕ್ಕೆ ಕೇಳ್ಬಿಟ್ಟೆ, ಇದು ಸ್ಟ್ರೀಟ್ ಟ್ರಿಪ್ಪಲ್ಲು ಹೊಸದು ಬಂದಿದೆಯಲ್ಲ RS, ಆ ಮಿರರ್ ಸಿಕ್ಕಿದ್ರೆ ಅದೇ ಹಾಕೊಳ್ಳೋಣ ಅಂತ ನೋಡ್ತಾ ಇದ್ದಾರೆ. ಬ್ರೇಕ್ ಪ್ಯಾಡ್ಸು ಹೆಂಗೆಂಗೋ ಸಿಕ್ತು. ಇವಾಗ ಕೀರ್ತಿ ಟ್ರ್ಯಾಂಪ್ ಹತ್ರ ಹೋಗ್ತಾ ಇದ್ದೀನಿ, ಅದಿಲ್ಲ ಅಂದ್ರೆ ತಲೆನೋವು ಆಗ್ಬಿಡ್ತಾ ಇತ್ತು. ಆನ್ಲೈನ್ ಎಲ್ಲ ಹುಡುಕ್ತಾ ಇದ್ದೀನಿ, ಎಲ್ಲಾರು ಸಿಗುತ್ತಾ ಬ್ರೇಕ್ ಪ್ಯಾಡ್ಸು. EBC ಅವು ಇವು ಅವೇ ಅನ್ಕೊಂತೀನಿ, ಆದ್ರೆ EBC ಈ ಬ್ರೆಂಬೋ ಸ್ಟೆಲಮಾ ಕ್ಯಾಲಿಪರ್ಸ್ ಹಾಕೋದಕ್ಕೆ ನನಗೆ ಇಷ್ಟ ಇಲ್ಲ. ನಾವು ಓಡಿಸೋ ಪ್ಯಾಟ್ರನ್ಗೆ ಅದಕ್ಕೆ ಬ್ರೆಂಬೋ ಬ್ರೇಕ್ ಪ್ಯಾಡ್ಸ್ ಹಾಕೋದೇ better. Last time rear brake pads ಹಾಕಿದ್ದೆ, ಇವಾಗ ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ಹಾಕ್ಸ್ತಾ ಇದ್ದೀನಿ ಗುರು. ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ಈ ಲಕ್ಷಂದ್ರ ಟ್ರಾಫಿಕ್ ಮಾತ್ರ ಎನಿ ಟೈಮ್ ಜಾಮ್ ಪ್ಯಾಕ್ಡ್ ಆಗಿರೋದಪ್ಪ, ಜರ್ಗದೇ ಅಲ್ಲ, ಒಳ್ಳೆ ಆಮೆ ಹೋದಂಗೆ ಹೋಗ್ಬೇಕು. ಟ್ರ್ಯಾಂಪ್ ಸರ್ವಿಸ್ ಸೆಂಟರ್ ಹತ್ರ ಬಂದಿದ್ದಾಗಿದೆ.
ಓಕೆ, ಬೇಜಾರು ಮಾಡ್ಕೊಂಬಿಡಿ, ಅದು ಏನಿಲ್ಲ, heat of the moment. Tejas ಅವರೇ, thank you ನಿಮ್ಮ ಸಪೋರ್ಟ್ಗೆ, ಬೇಜಾರು ಮಾಡ್ಕೊಂಬಿಡಿ ಏನೋ, ಅದು heat of the moment. Saravana ಅವರೇ, ಎರಡು ಅಲ್ಲ, ಫ್ರಂಟು ರೇರ್ ಎರಡು. ಓಕೆ, 18,336, 18,336 rupees ಬರೀ ಬ್ರೇಕ್ ಪ್ಯಾಡ್ಸ್ಗೆ. ನೋಡಿದ್ರಲ್ಲ, ಸೂಪರ್ ಬೈಕ್ ಓನ್ ಮಾಡೋದ್ರ ಜೊತೆಗೆ ಅದ್ರದ್ದು ಖರ್ಚು ಒಂದು ಬ್ರೇಕ್ ಪ್ಯಾಡ್ಗೆ ಆಲ್ಮೋಸ್ಟ್ 19,000 ಆದರೆ ಲೆಕ್ಕ ಹಾಕಿ. ಚಡ್ಡಿ ಏರಿಯಾ ಖರ್ಚುಗಳು ಸೂಪರ್ ಬೈಕ್ ಇಟ್ಟರೆ. ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ಬಂದ್ಬಿಟ್ಟು 13,500, ರೇರ್ ಬ್ರೇಕ್ ಪ್ಯಾಡ್ಸು 4,500 ಏನೋ ಇತ್ತು. ಅಲ್ಲಿಗಲ್ಲೇ ಬಿತ್ತಲ್ಲ ಪಾಕೆಟ್ಗೆ ಕತ್ರಿ. EBC front rear probably half of the ಪ್ರೈಸ್ಗೆ ಸಿಗ್ಬೋದು ನನಗೆ. ಆದರೆ ಬೈಟ್ ಬೇಕು ನನಗೆ, ಬೈಟು ನನಗೆ ಇದು ಅಡ್ಜಸ್ಟ್ ಆಗಿಬಿಟ್ಟಿದೆ. ಇದನ್ನ ಬಿಟ್ಟು ಬೇರೆದು ಹಾಕ್ಸಿದ್ರೆ ನನಗೆ ಮಜಾ ಇರಲ್ಲ. ಇವಾಗ ಮ್ಯಾಟ್ರ್ ಆಫ್ the fact ಏನಂದ್ರೆ, ಬ್ರೇಕ್ ಪ್ಯಾಡ್ಸ್ನೆಲ್ಲ ಎತ್ಕೊಂಡು ನಾನು ಎಲೆಕ್ಟ್ರಾನಿಕ್ ಸಿಟಿ ಟ್ರಯಂಫ್ ಶೋರೂಮ್ ಹತ್ರ ಹೋಗ್ತಾ ಇದ್ದೀನಿ. ಕೀರ್ತಿ ಟ್ರಯಂಫ್ ಅವ್ರ ಹತ್ರ ಇದು ಸ್ಟಾಕಲ್ಲಿ ಇತ್ತು, ಎಲೆಕ್ಟ್ರಾನಿಕ್ ಸಿಟಿ ಟ್ರಯಂಫ್ ಅವ್ರ ಹತ್ರ ಇದು ಸ್ಟಾಕಲ್ಲಿ ಇರಲಿಲ್ಲ. ನಾನು ಇಲ್ಲೇ ಹಾಕ್ಸೋಣ ಅಂತ ಕೇಳಿದೆ, ಆದ್ರೆ ಅವರು ಬಿಸಿ ಇದ್ದಾರೆ, ತುಂಬಾ ಗಾಡಿಗಳಿದೆ ಅಲ್ಲಿ, ಅದಕ್ಕೆ ಬೇನು ಫ್ರೀ ಇಲ್ಲ. ಅದಕ್ಕೆ ನಾನು ಸೂರ್ಯ ಅವ್ರಿಗೆ ಫೋನ್ ಮಾಡಿದೆ. ಸೂರ್ಯ ಅವ್ರು ಬಂದು ಎಲೆಕ್ಟ್ರಾನಿಕ್ ಸಿಟಿ ಒಳ್ಳೆ ಟೆಕ್ನಿಷಿಯನ್ ಅವರು, ಅವ್ರು ಬನ್ನಿ ಸರ್ ಹಾಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಇಲ್ಲಿಂದ ಸೀದಾ ಎಲೆಕ್ಟ್ರಾನಿಕ್ ಸಿಟಿ ಟ್ರಯಂಫ್ ಶೋರೂಮ್ ಹತ್ರ ಹೋಗೋಣ ಬನ್ನಿ. ನಾನು ಅವ್ರಿಗೆ ಸಾರಿ ಅಂತ ಏನಕ್ಕೆ ಕೇಳ್ತಿದ್ದೆ ಅಂದರೆ, ಸರ್ವಣ್ಣನ್ಗೆ ಮತ್ತು ತೇಜಸ್ಗೆ ಎಗರಾಡ್ಬಿಟ್ಟೆ ಫೋನಲ್ಲಿ ಹೆವಿ. ಆವಾಗಲೇ ಫೋನ್ ಮಾಡಿ ಮಾತಾಡಬೇಕಾದ್ರೆ ಏನೋ ಅದೇ ಅವರು ಅವ್ರದ್ದೇ ಒಂದು ಮ್ಯಾನೇಜ್ಮೆಂಟು ಪಾಲಿಸಿ ಇದೆ, ಏನಂದರೆ ಅವರು ಪಾರ್ಟ್ಸ್ನ ಆಚೆ ಕೊಡೋಲ್ಲ, ಅದೆಲ್ಲ ಓಕೆ, ಅವ್ರು ಹೇಳೋದನ್ನು ಜಸ್ಟಿಫೈಡೆ. ನನಗೇನಂದರೆ ನನಗೆ ಹೋಗ್ತಾ ಇದೆ ಬ್ರೇಕ್ ಪ್ಯಾಡ್ಸು, ನನಗೆ ಬೇಗ ಕೊಡಿ, ನಾನು ಹಾಕ್ಸ್ಕೊತೀನಿ ಅಂದರೆ ಅವರು ಆಚೆ ಸಪ್ರೇಟಾಗಿ ಪಾರ್ಟ್ಸ್ನ ಕೊಡೋದಿಲ್ಲ, ನೀವು ಅಲ್ಲೇ ಹಾಕ್ಸ್ಕೋಬೇಕು ಅಂತ. ಅದ್ರ ಮೇಲೆ ಒಂದು ಸ್ವಲ್ಪ ಹೀಟೆಡ್ ಅಪ್ ಕಾನ್ವರ್ಸೇಷನ್ ಆಗೋಯ್ತು. ನಾನು ಹೆವಿ ಎಗರಾಡ್ಬಿಟ್ಟೆ, ನನಗೆ ಬೇಜಾರಾಗೋಯ್ತು, ಛೇ ನಾನು ಯಾಕೆ ಅಷ್ಟೊಂದೆಲ್ಲ ಎಗರಾಡ್ದೆ ಅಂತ. ಆದರೆ ಪಾಪ ಅವರು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಅದೇ ಮಾತಾಡಿ ಒಳಗಡೆ ಇಂಟರ್ನಲ್ಲಿ ಅಪ್ರೂವಲ್ ತೊಗೊಂಡು ಇವಾಗ ನನ್ನ ಜೋಬಲ್ಲಿದೆ ಬ್ರೇಕ್ ಪ್ಯಾಡ್ಸು. ಸೀದಾ ಇನ್ನೊಂದು ಟ್ರ್ಯಾಂಪ್ ಸರ್ವಿಸ್ ಸೆಂಟ್ರಲ್ಲೇ ಮಾಡ್ಸಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಾದ್ರೂ ಓಕೆ, ಇಲ್ಲಾದ್ರೂ ಓಕೆ, ನನಗೆ ಯಾರೋ ಒಬ್ರು ಹಾಕ್ಕೊಟ್ರೆ ಸಾಕು ನನಗೆ. At the end of the day ಎಲ್ಲ ಸಾರ್ಟೆಡ್ ಆಯಿತು. ನಾನು ಈಗ ಏನಕ್ಕೆ ಅರ್ಜೆಂಟಲ್ಲಿ ಹಾಕ್ಸ್ತಾ ಇದ್ದೀನಿ ಅಂದರೆ, ನಾಳೆ ಎಲ್ಲೋ ರೈಡ್ ಪ್ಲಾನ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹೋಗ್ಬೇಕು, ಅದಕ್ಕೆ ಬ್ರೇಕ್ ಪ್ಯಾಡ್ಸ್ ಇಲ್ಲ, ಅದೇನೇ ಅದಕ್ಕೆ ಶೋ ಸ್ಟಾಪರು. ಅದರಿಂದ ಇಮಿಡಿಯೇಟ್ ಆಗಿ ಹೋಗ್ಬಿಟ್ಟು ರಪ್ಪ ಅಂತ ಹಾಕ್ಸ್ಕೊಂಡು ಆರಾಮಾಗಿ ನಾಳೆ ರೈಡ್ ಹೋಗೋಣ ಅಂತ. ಸೆಕ್ಯೂರಿಟಿ ನೋಡ್ತಾರೆ ಗಾಡಿ ಒಳಗಡೆ ತಂದ್ಬಿಟ್ರಿ ಅಂತ. ಲೆಕ್ಕ ಹಾಕೊಳ್ಳಿ, ಅದೊಂದು ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಿಸ್ಬೇಕು ಅದಕ್ಕೆ. ತೊಗೊಳ್ಳಿ, ರೇರ್ ಇನ್ನೂ ಇದೆ, ಅದಕ್ಕೆ ರೇರು ಇಟ್ಕೊಂಡಿರಲ್ಲ, ಬರೀ ಫ್ರಂಟ್ ಮಾತ್ರ ಹಾಕ್ಬಿಡಿ ಅಷ್ಟೇ. ಓ ಗೌರವ್, ಆರಾಮ?
ಹಾಂ ಸರ್, ಹೇಗಿದ್ದೀರಾ?
ಸೂಪರ್. ಅದು ಇನ್ನೂ ಕಾನ್ಸೆಪ್ಟ್ ಇದೆ.
ಅದು ಮಾಡ್ಕೊಳ್ಳೋಣ. ನೀವು ನಂಗೊಂದು ಮೇಲ್ ಬರೀರಿ ಅಷ್ಟೇ. ಒಂದು ಆ ಮೇಲ್ನ ಫಾರ್ವರ್ಡ್ ಮಾಡಿಬಿಟ್ಟು ನಾನು ಮಾಡಿಕೊಡ್ತೀನಿ ನಿಮಗೆ.
ಓಕೆ okay done. January first week plan ಮಾಡಿಬಿಟ್ಟು ಮಾಡೋಣ.
ಒಂದು ದಿವಸ ನೀವೊಂದು.
ಡನ್. ಗಾಡಿ ಇವಾಗ ಏರ್ಸಿದಾರೆ, ಮೇಲೆ ಹಾಕ್ತಾ ಇದ್ದಾರೆ ಹೊಸ ಬ್ರೇಕ್ ಪ್ಯಾಡ್ಸ್, ಕ್ಯಾಲಿಪರ್ಸ್ ಎಲ್ಲ ಕ್ಲೀನ್ ಮಾಡಿ. ಹಳೆ ಬ್ರೇಕ್ ಪ್ಯಾಡ್ಸ್ಗೆ ಹೊಸ ಬ್ರೇಕ್ ಪ್ಯಾಡ್ಸ್ಗೆ ಡಿಫ್ರೆನ್ಸ್ ನೋಡಿ, ಏನು ಇಲ್ವೇ ಇಲ್ಲ ಇದ್ರೊಳಗಡೆ, ಲೈಫು ಫುಲ್ ಫ್ಲ್ಯಾಟು. ಇದು ಹೊಸದು.
ಸೂಪರ್. ತುಂಬ ಕೊಳೆ.
ಎಲ್ಲ ನಿಮ್ಮದೇ ಬಂದಿರೋದು, ಜಾಸ್ತಿ ಬಂದಿದೆ. ನೀವು ಓಡಿಸೋ ಓಡು ಬಿಡಿ,
ಹೊಸ ಬ್ರೇಕ್ ಏನು ಮಾಡೋದು?
ಎಲ್ಲ ಕ್ಲೀನ್ ಮಾಡಿದ್ದೀನಿ.
ಓಕೆ, ಈ ಪಾರ್ಟ್ ನಂಬರು ಇದೊಂದು ಸ್ವಲ್ಪ ಫೋಟೋ ಇರೋದಕ್ಕೊಂಬಿಡೋಣ. ಸ್ಪೇರ್ ಪಾರ್ಟ್ಸ್ಗಳು ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ. ಏನಂದರೆ ಯಾರು ಬರ್ತಿದ್ರೆ ನಮ್ಮ ಫ್ರೆಂಡ್ಸು US ಇಂದನೋ ಎಲ್ಲಿಂದನೋ ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಬಿಡ್ಬೋದು ನಾನು. ಏನಕ್ಕಂದರೆ ಇಲ್ಲಿ ಸ್ಟಾಕ್ ಇಲ್ಲ ಅಂದರೆ 40 ದಿವಸ ಕಾಯಬೇಕು ಆಮೇಲೆ. ಸೂರ್ಯ ಓಕೆನಾ ಇಲ್ಲ? Thank you very much ನಿಮ್ಮ ಸಪೋರ್ಟ್ಗೆ. 7:44 ಆದ್ರೂ ಮಾಡಿಕೊಟ್ಟಿದ್ದೀರಾ, ಭಯಂಕರ ಹಾರ್ಡ್ ವರ್ಕಿಂಗ್ ನೀವು.
OTP ಮಾತ್ರ ಅಂದ್ಕೊಳ್ಳಿ, ಬಿಲ್ ಆಗ್ಬಿಡುತ್ತೆ.
Okay done. 4816. ಹಿಂಗಿರಬೇಕು ಸರ್ವಿಸ್ ಸೆಂಟ್ರ್ ಅಂದರೆ, ಇಷ್ಟು ಸ್ಪೇಷಿಯಸ್ ಆಗಿ ಅಲ್ಲ, ಕೆಲಸ ಮಾಡೋಕೆ ಅವಾಗ ಆರಾಮಿರುತ್ತೆ. ಗನ್ನು ಗನ್ನು ಆಚೆ ನೀಚೆ ನೋಡಿ, lethal weapon, speed 1200 RS, Shockwave. ಸಿಗೋಣ Gaurav, take care, bye. Hello. ಹಾಂ ಕ್ರೋಮ ಬರ್ತೀನಿ ನಾನು. ಎಷ್ಟೊತ್ತಿಗೆ ಓಪನ್ ಇರ್ತೀರಾ? ಓಕೆ, ನಾನು ಅದರೊಳಗೆ ಬರ್ತೀನಿ, ಸಿಗೋಣ ಅಲ್ಲೇ. ಯಜಮಾನ್ರೆ ಆರಾಮ? ಓಕೆ ಸಿಗೋಣ. ಹಾಂ ಚೆನ್ನಾಗಿದಲ್ಲ ಗಾಡಿ? ನಾನು ಮೊನ್ನೆ ಸ್ಪೀಡ್ 400 ರಿವ್ಯೂಗೆ ಅಂತ ತೊಗೊಂಡೋಗ್ಬಿಟ್ಟಿದ್ದೀನಿ, ಟ್ರಾಫಿಕಲ್ಲಿ ಕಟ್ಕೊಂಡ್ಬಿಟ್ಟಿದ್ದೀನಿ. ಪಾಪ ಸೆಕ್ಯೂರಿಟಿಯವ್ರು ಅವ್ರ ಕೆಲಸ ಅವ್ರು ಮಾಡಬೇಕಲ್ಲ, ಗಾಡಿ ಎಲ್ಲ ಹೊರ್ಟೋಯ್ತು ಅಂತ ಫುಲ್ ಗಾಬರಿ 2-3 ಸರಿ ಫೋನ್ ಹೊಡಿತಾ ಇದ್ರು, ಎತ್ಕಿತ್ಕೊಂಡು ಹೋಗ್ಬಿಟ್ಟೆ ಎಲ್ಲರೂ ಅಂತ. ಬರೋಣ, ನಾನು ಇವ್ರ ಕಸ್ಟಮರ್ ಅಂತ ಗೊತ್ತಾದ್ಮೇಲೆ ಪಾಪ ಸಾರಿ ಸರ್ ಅಂದರು. ಒಳ್ಳೆ ಕತೆ. ಇವಾಗ ಟೋಟಲ್ ಖರ್ಚು ವೇರ್ ಅಂಡ್ ಟೇರ್ ಪಾರ್ಟ್ಗೆ, ಅದು ಬ್ರೇಕ್ ಪ್ಯಾಡ್ಸ್ ಮೇಲ್ಗಡೆ ಅವಲೇ ನೋಡ್ದಂಗೆ ನೀವು ಬಿಲ್ಲು 18,500 ಹತ್ರ ಇತ್ತು. ಇವಾಗ ಒಂದು ಇನ್ಸ್ಟಾಲ್ ಮಾಡೋದಕ್ಕೆ ಅದೊಂದು 1,000 ಆಯಿತು, ಕ್ಲೋಸ್ ಟು 20,000 ಖರ್ಚು ಅನ್ಕೊಳ್ರಿ. ಬ್ಯಾಕ್ ಟು ಫಾರ್ಮ್. ಇನ್ನೊಂದು ಸ್ವಲ್ಪ ವೇರೌಟ್ ಹಾಕಬೇಕು. ಒಂದು 100-200 ಕಿಲೋಮೀಟ್ರ್ ಓಡಿದ್ಮೇಲೆ ಆ್ಯಕ್ಚುಯಲ್ ಬೈಕ್ ಸಿಗುತ್ತೆ ಗಾಡಿದು. Super.
It's all about humanity. About humanity. It's all about humanity. About humanity.
ಅದೇ ಹಿಂಗೆ ಇನ್ನೂ ಮುಂದೆ ಹೋಗುತ್ತಲ್ಲ. ಲಾಸ್ಟ್ ಟೈಮ್ ನಮ್ಗೆ ಒಂಥರ ಡೆಡ್ ಎಂಡ್ ಥರ ಆಯ್ತು ಆ್ಯಕ್ಚುಲಿ. ಟರ್ನ್ ಹೊಡ್ಕೊಂಬರೋಕ್ಕೆ ರೋಡು ಕ್ಲೋಸ್ ಆಗಿರುತ್ತೆ, ಆಮೇಲೆ ಅಲ್ಲಿ ಟರ್ನ್ ಹೊಡ್ಕೊಂಡ್ ಬರ್ತೀವಿ.
ಹಾಗಾದ್ರೆ ಇನ್ನು ಮುಂದೆ ಹೋಗೋಣ.
ಇನ್ನು ಮುಂದೆ ಹೋಗ್ಬೇಕು ಮೋಸ್ಟ್ಲಿ. ಭರತ್ ಅವ್ರು ಬಂದಿಲ್ಲ ಅಲ್ಲ?
It's all about humanity. About humanity. All about.